ಯೋಗ ಇಸ್ ದ ಪ್ರಾಕ್ಟಿಸ್ ಆಫ್ ಟಾಲರೇಟಿಂಗ್ ದ ಕಾನ್ಸಿಕ್ವೆನ್ಸಸ್ ಆಫ್ ಬೀಯಿಂಗ್ ಯೋರ್ ಸೆಲ್ಫ್ ಸೇಸ್ ಇನ್ ಭಗವದ್ಗೀತಾ ಡೆಫಿನೆಟ್ಲಿ ಸೊ ನಾವು ನಮ್ಮ ಡೇ ಟು ಡೇ ಲೈಫ್ ಆಕ್ಟಿವಿಟೀಸ್ ನ ಹಿಂಗ್ ಹ್ಯಾಂಡಲ್ ಮಾಡ್ತಾ ಹೋಗ್ತಿವಿ ಪಾಸಿಟಿವ್ ಆಗಿ ತಗೋತೀವ ನೆಗೆಟಿವ್ ಆಗಿ ತಗೋತೀವ ಅನ್ನೋದು ಯೋಗ ಪ್ರಾಕ್ಟಿಸ್ ಮಾಡೋರ್ಗೆ ಮಾಡ್ತೇ ಇರೋರಿಗೆ ಡಿಫ್ರೆನ್ಸ್ ಇರುತ್ತೆ ಸೊ ನಮ್ಮ ಪರ್ಸ್ಪೆಕ್ಟಿವ್ನ ಚೇಂಜ್ ಮಾಡ್ತಾ ಬರುತ್ತೆ ನಾವು ಪ್ರಾಬ್ಲಮ್ಸ್ನ ನೋಡೋ ರೀತಿ ಚೇಂಜ್ ಮಾಡುತ್ತೆ ನಮ್ಮ ದಿನ ಮಾಡೋ ಯೋಗ ಪ್ರಾಕ್ಟಿಸ್ ಸೊ ಬನ್ನಿ ಫ್ರೆಂಡ್ಸ್ ಇವತ್ತಿನ ನಮ್ಮ ಕ್ಲಾಸ್ನಲ್ಲಿ ನಾವು ಸಿಂಪಲ್ ಆಸನಸ್ಗಳನ್ನ ಪ್ರಾಕ್ಟಿಸ್ ಮಾಡೋಣ ಸಿಂಪಲ್ ಯೋಗ ಪ್ರಾಕ್ಟಿಸ್ ಮಾಡೋಣ ಬನ್ನಿ ಶುರು ಮಾಡೋಣ ಸೊ ಯು ಕ್ಯಾನ್ ಸಿಟ್ ಇನ್ ಎನಿ ಕಂಫರ್ಟಬಲ್ ಪೊಸಿಷನ್ ಸೊ ನೀವು ಬಿಗಿನರ್ ಆದರೆ ಸುಖಾಸನದಲ್ಲಿ ಕೂತ್ಕೋಬೋದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನಿಮಗೆ ಅಭ್ಯಾಸ ಇದ್ದರೆ ನೀವು ಪದ್ಮಾಸನ ಈಸ್ ಎ ಬೆಸ್ಟ್ ವೇ ಟು ಸ್ಟಾರ್ಟ್ ಸ್ಲೋಲಿ ಪದ್ಮಾಸನದಲ್ಲಿ ಕೂತ್ಕೊಳ್ಳಿ ಪೇಯ್ನ್ ಬಂದರೆ ಯು ಕ್ಯಾನ್ ಕಮ್ ಬ್ಯಾಕ್ ಸೊ ವಿಲ್ ಸಿಟ್ ಇನ್ ಎನಿ ಕಂಫರ್ಟಬಲ್ ಪೊಸಿಷನ್ ಬ್ರಿಂಗ್ ದ ಹ್ಯಾಂಡ್ಸ್ ಇನ್ ಚಿನ್ ಮುದ್ರಾ ರಿಲ್ಯಾಕ್ ಹ್ಯಾಂಡ್ ರಿ ಸ್ಲೋಲಿ ಬೈ ಟೇಕಿಂಗ್ ಎನ್ಹೇಲ್ ಗ್ರ್ಯಾಚುಲಿ ಎಕ್ಸೇಲ್ ಕಾಮ್ ಡೌನ್ ದ ಮೈಂಡ್ ಸೊ ಪ್ರತಿ ಸತಿ ಇನ್ಹೇಲ್ ಮಾಡ್ತಾ ಇದ್ದಾಗ ನಾವು ಪಾಸಿಟಿವಿಟಿನ ಇನ್ಹೇಲ್ ಮಾಡೋಣ ಎಕ್ಸೇಲ್ ಮಾಡ್ತಾ ನಮ್ಮ ನೆಗೆಟಿವ್ ಫೀಲಿಂಗ್ಸ್ ನೆಗೆಟಿವ್ ಎಮೋಷನ್ಸ್ ನೆಗೆಟಿವ್ ವಿಷನ್ಸ್ ಇದನ್ನೆಲ್ಲ ಎಕ್ಸೇಲ್ ಮಾಡ್ತಾ ಬಾಡಿಯಿಂದ ಡಿಲೀಟ್ ಮಾಡೋಣ ಅನ್ ಅದ ಡೀಪ್ ಇನ್ಹೇಲ್ ಸ್ಲೋ ಎಕ್ಸೇಲ್ ಸೊ ನೀವು ಬ್ರೀತ್ ಮಾಡಬೇಕಾದ್ರೆ ಫೇಸ್ ರಿಲ್ಯಾಕ್ಸ್ ಆಗಿರಬೇಕು ಮತ್ತು ಬಾಡಿ ಈ ಥರ ಸ್ಟಿಫ್ ಆಗಬಾರ್ದು ಸೊ ಈಸಿಯಾಗಿ ಎಷ್ಟಾಗತ್ತೋ ಅಷ್ಟು ಸ್ಲೋ ಇನ್ಹಲೇಷನ್ ಸ್ಲೋ ಎಕ್ಸಲೇಷನ್ ಮಾಡ್ತಾ ಹೋಗಿ ವಿಲ್ ಸ್ಟಾರ್ಟ್ ವಿತ್ ಎ ಓಂಕಾರ ಇನ್ಹೇಲ್ ಓ ಓಪನ್ ಯುರ್ ಐಸ್ ಸ್ಲೋಲಿ ಕಮ್ ಬ್ಯಾಕ್ ಟು ಬದ್ಧ ವಿಲ್ ಸ್ಟ್ ಬೈ ಬ್ರಿಂಗಿಂಗ್ ದ ಫೀಟ್ ಟುಗೆದರ್ ಸ್ಲೋಲಿ ಫ್ಲಾಪ್ ಯೋರ್ ಇನ್ನರ್ ಥೈಸ್ ಕೀಪ್ ದ ಬಾಡಿ ಸ್ಪ್ರೇ ಸೊ ಯು ಮೇಕ್ ಕ್ಲೋಸ್ ಯೋರ್ ಐಸ್ ಆರ್ ಕೀಪ್ ದ ಐಸ್ ಓಪನ್ ಸೊ ಎಷ್ಟಾಗತ್ತೋ ಅಷ್ಟು ಮೂವ್ಮೆಂಟ್ ಮಾಡಿ ನಿಮ್ಮ ಇನ್ನರ್ ಥೈಸ್ ವಾರ್ಮ್ ಅಪ್ ಆಗುತ್ತೆ ಮತ್ತೆ ಕ್ರ್ಯಾಂಪ್ಸ್ ಇರಲ್ಲ ಬದ್ಧಕೋನಾಸನ ಮಾಡೋದ್ರಿಂದ ಮೆನ್ಸ್ಟ್ರಲ್ ಕ್ರ್ಯಾಂಪ್ಸ್ ಕಮ್ಮಿ ಆಗುತ್ತೆ ಸೊ ನನ್ನ ಮೆನ್ಸ್ಟ್ರಲ್ ಕ್ರ್ಯಾಂಪ್ಸ್ ಯೋಗ ಕ್ಲಾಸಲ್ಲಿ ನೀವು ನೋಡಿರ್ಬೋದು ಬೇರೆ ಆಸನಸು ಇದೆ ಸೊ ಫ್ಲ್ಯಾಪ್ ಮಾಡ್ತಾ ಹೋಗಿ ಇನ್ನರ್ತೈಸ್ ಮೂಮೆಂಟ್ ಬರಲಿ ಸ್ಲೋಲಿ ನಾವು ವಿ ವಿಲ್ ಇನ್ಹೇಲ್ ಸಿ ಸ್ಲೋಲಿ ಸೇಮ್ ಪೊಸಿಷನ್ನಿಂದಲೇ ಬ್ಯಾಕ್ನ ಎಷ್ಟಾಗತ್ತೋ ಅಷ್ಟು ಸ್ಟ್ರೇಟ್ ಮಾಡೋಣ ಸ್ಲೋಲಿ ಬ್ರೀತ್ ಇನ್ ಬ್ರೀತ್ಔಟ್ ಕೀಪಿಂಗ್ ದ ಎಲ್ಬೋ ಇನ್ಸೈಡ್ ಶೋಲ್ಡರ್ ಸ್ಲೋಲಿ ಬೆಂಡ್ ಫಾರ್ವರ್ಡ್ ಸೊ ಇದೇ ಮೂವ್ಮೆಂಟ್ ನ ಕಂಟಿನ್ಯೂ ಮಾಡೋಣ ಇನ್ಹೇಲ್ ಕಮ ಅಪ್ ಎಕ್ಸೇಲ್ ಸ್ಲೋಲಿ ಡೌನ್ ಅಗೇನ್ ಇನ್ಹೇಲ್ ಸ್ಲೋಲಿ ಕಮ್ ಅಪ್ ಲಾಸ್ಟ್ ಒನ್ ಮೋರ್ ಎಕ್ಸೇ ಸ್ಲೋಲಿ ಡೌನ್ ಎಷ್ಟಾಗತ್ತೋ ಅಷ್ಟು ಟೇಕ್ ಯೋರ್ ಬಾಡಿ ಡೌನ್ ಹೋಲ್ಡ್ ಪಾಸ್ಟರ್ ಬ್ರೀತ್ ಮಾಡಿ ಒನ್ ಟೂ ತ್ರೀ ಫೈ ಸ್ಲೋಲಿ ಇನ್ಹೇಲ್ ಯು ಕ್ಯಾನ್ ಕಮ್ ಬ್ಯಾಕ್ ಟು ಪದ್ದ ಕೋಣಾಸನ ಸೊ ಸ್ಲೋ ಆಗೇ ರೈಟ್ ಮೀನ ಒಳಗಡೆ ತಗೊಳ್ಳೋಣ ಕೀಪ್ ಯುವರ್ ರೈಟ್ ಮೀ ಇನ್ಸೈಡ್ ಸ್ಟ್ರೆಚ್ ದೇಫ್ಟ್ ಆರ್ಮ್ ಅಪ್ವರ್ಡ್ ಇನ್ಹೇಲ್ ರೈಟ್ ಹ್ಯಾಂಡ್ ವಿಲ್ ಗೋ ಬಿಹೈಂಡ್ ದ ಸ್ಪೈನ್ ಸೊ ಇನ್ಹೇಲ್ ಮಾಡ್ತಾ ಲಾಕ್ The left elbow to the right knee. Slowly twist the upper body to Vakrasana. Breathe. One, two, three, four, and five. Slowly exhale. Come back to Dandasana. ಸೊ ವಕ್ರಾಸನ ಮಾಡುವಾಗ ನಿಮಗೆ ಬಾಡಿ ಅಪ್ಪರ್ ಟಾರ್ಸು ಬಂದು ಟ್ವಿಸ್ಟ್ ಆಗಬೇಕು ಸೊ ಎಷ್ಟಾಗತ್ತೋ ಸ್ಟ್ರೆಚ್ ಈ ಏರಿಯಾನಲ್ಲಿ ಫೀಲ್ ಆಗುತ್ತೆ ಸೊ ಲೆಫ್ಟ್ ಸೈಡ್ ಮಾಡೋಣ ಸ್ಲೋಲಿ ಟೇಕ್ ದ ಲೆಫ್ಟ್ ಲೆಗ್ ಇನ್ ಬ್ಯಾಕ್ ಸ್ಟ್ರೇಟ್ ಆಗಿರ್ಲಿ ಎಕ್ಸ್ಟೆಂಡ್ ದ ರೈಟ್ ಆರ್ಮ್ ಇನ್ಹೇಲ್ ನಾವು ಎಕ್ಸೇಲ್ ಲಾಕ್ ದ ರೈಟ್ ಎಲ್ಬೋ ಟು ದ ಲೆಫ್ಟ್ ನೀ ಸೊ ಈ ಪಾಯಿಂಟ್ ನಲ್ಲಿ ನೀವು ಒಂದು ಡೀಪ್ ಇನ್ಹೇಲ್ ಮಾಡಬಹುದು ಈ ಪಾಯಿಂಟ್ ಅಲ್ಲಿ ಸ್ಲೋಲಿ ಒಂದು ಡೀಪ್ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಸ್ಲೋಲಿ ಟ್ವಿಸ್ಟ್ ದ ಅಪ್ಪರ್ ಬಾಡಿ ಲುಕ್ ಬ್ಯಾಕ್ ಬ್ರೀತ್ ಒನ್ ಟೂ ತ್ರೀ ಫೋರ್ Five. Slowly exhale Come back to Dandasana Now we will slowly stretch the arm upward Inhale Exhale Slowly bend forward to Paschimottanasana Breathe 1 2 3 Four, five. Slowly inhale, come up. Exhale, come back to Samasthiti. Okay, now you can take your both the legs back to Dandasana. Stretch the right leg. Stretch the left leg. Slowly hold Dandasana. ಯುವರ್ ನೀ ಡೌನ್ ಚಿನ್ ಚೆಸ್ಟ್ ಅಷ್ಟಾಂಗ ನಮಸ್ಕಾರ ಇನ್ಹೇಲ್ ಊರ್ಧ್ವ ಮುಖ ಇನ್ಹೇಲ್ ಸ್ಲೋಲಿ ಅದೋ ಮುಖ ಎಕ್ಸೇಲ್ ಹೋಲ್ಡ್ ಅದೋ ಮುಖ ಶ್ವಾನಾಸನ ಬ್ಯಾಕ್ ಎಷ್ಟಾಗತ್ತೋ ಅಷ್ಟು ಸ್ಟ್ರೈಟ್ ಮಾಡ್ತಾ ಹೋಗಿ ತಲೆನ ಕೈ ಮಧ್ಯದಲ್ಲಿ ತಗೋಬೇಕು ಹೆಡ್ ಫುಲ್ ಡೌನ್ ನಿಮ್ ಹೀಲ್ಸ್ ಸ್ವಲ್ಪ ಲಿಫ್ಟ್ ಆಗಿದ್ರೆ ಸ್ಲೋ ಆಗಿ ವಿತ್ ಪ್ರಾಕ್ಟಿಸ್ ಯು ಕೆನ್ ಬ್ರಿಂಗ್ ಇಟ್ ಡೌನ್ ಬ್ರೀತ್ ಟೂ ತ್ರೀ ಫೋರ್ ಫೈವ್ ಸ್ಲೋಲಿ ಎಕ್ಸೆಲ್ ಯು ಕೆನ್ ಬ್ರಿಂಗ್ ಯುವರ್ ಲೆಗ್ಸ್ ಫಾರ್ವರ್ಡ್ ಸ್ಟ್ರೆಚ್ ದ ಲೆಗ್ಸ್ ಫಾರ್ವರ್ಡ್ Slowly, you can relax the whole body in Shavasana. Relax completely. Breathe in, breathe out slowly. Feel the entire body. Observe the inhalation exhalation